ಚಿಕ್ಕೋಡಟ್ಟಿ ಶಾಲೆಯ 5ನೇ ತರಗತಿ ಗಂಡು ಮಕ್ಕಳು ಒಟ್ಟಿಗೆ ಬಾಳುವ ಆನಂದ ನಾಟಕವನ್ನು ಪ್ರದರ್ಶನ ಮಾಡುತ್ತೇವೆ.
ನನ್ನ ಹೆಸರು ಕೃಷ್ಣ.
ನನ್ನ ಪಾತ್ರ ಮರ. ಕುಂದ್ರ ಮರಿಯೋ ಮರಿಯ.
ಎಷ್ಟು ಬಿಸಿಲು, ಎಷ್ಟು ಬಿಸಿಲು?
ಎಷ್ಟು ಬಿಸಿಲೈತಿ? ಅಯ್ಯಯ್ಯ, ಅದು ಅಮ್ಮನ ಮರಗ, ಅಲ್ಲಿ ಕುಂದ್ರಬಾರ್ದು. ಒಂದ್ ಸ್ವಲ್ಪ ಹೊತ್ತು ಕೂತ್ ಬರೋ ಮರಿಯೋ ಮರಿ.
ಏ, ನಾನು ನಿನ್ನಿಂದ ದೂರ ಹೋಗ್ತೀನಿಯಪ್ಪ.
ಅಯ್ಯಯ್ಯ, ಮರ ಒಂದ್ ಕಡೆ ಆಗೈತಿ, ಕಲ್ಲು ಒಂದ್ ಕಡೆ ಆಗೈತಿ. ನಾಳೆ ಮರ ಹೊಡೆದ್ ಕಡಿಸಿ, ಮರ ಕಡಿಸಿ ನೇಗಿಲ್ ಮಾಡಕ ಹೊಲಕ್ಕಿದಾಗತ್ತ. ಇದನ್ನು ಕಲ್ಲು ಹೊಡಿಸಿ, ಕಲ್ಲು ಕಡಿಸಿ, ಕಲ್ಲು ಹೊಡಿಸಿ ನಾಳೆ ರಂಟಿಗೆ ಹಿಂದಾಕಿ ಜಗಕ್ಕೆ ಬರ್ತೈತಿ. ನಾಳೆ ಕಲ್ಲು ಹೊಡೆಯೋದು ಕರ್ಸಂಬರಿಪ್ಪ.
ಅಯ್ಯೋ, ನಾವಿಬ್ರು ದೂರ ಬಿಟ್ರೆ ನಮ್ಮಿಬ್ರು ನಾಶ ಮಾಡಿಬಿಡ್ತಾರಪ್ಪ. ನಂತರ ಬರ್ಲ್ಯಾ?
ಬಾ. ಮರ ಕಡಿಯಾರ ಹೋರಿ.
ಅಯ್ಯೋ, ನಾವು ಮರ ಕಡಿಯಕ್ ಬಂದಿದ್ವಿ. ದೇವ್ರ ಮರ ಐತಿ ಇದು.
ಕಡೆಯಂಗಿಲ್ಲ.
ಕಡಿಯಂಗಿಲ್ಲ ಇದನ್ನ.
ಅಯ್ಯೋ, ನಾವು ಕಲ್ಲು ಹೊಡ್ಯಕ್ ಬಂದಿದ್ವಿ. ಇವು ಅಮ್ಮನ ಮರ, ಇದು ಅಮ್ಮನ ಕಲ್ಲಾಗಿ ಕಲ್ಲು ಹೊಡಿಲಿಲ್ಲ ನಾವು.